ಎಲ್ಲರಿಗೂ ವಂದಿಸುತ್ತಾ ಕೆಲವೇ ಕೆಲವು ವಿಚಾರಗಳನ್ನು ನೀವು ಒಂದು ಮನಸ್ಸಕ್ಕೆ ಇಷ್ಟಪಡ್ತೀನಿ. ಈಗ ಹೇಳಿದ್ದಾರೆ ಒಗ್ಗಟ್ಟಿಲ್ಲ, ಏನೇನಾಗಿದೆ ಕತೆ ಅಂತ ಹೇಳ್ಬಿಟ್ಟು. ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಈ 2023ನೇ ಇಸ್ವಿದಾಗ ಡಿಸ್ಕಷನ್ ಮಾಡಕ್ಕೆ ಬಂದಿದ್ರು 2020ರಲ್ಲಿ. ಆ ಟೈಮ್ದಲ್ಲಿ ನಾವು ಒಂದು ಬೇಡಿಕೆ ಇಟ್ಟಿದ್ವಿ, ನಮಗೆ 30% ಕೊಡ್ರಿ, 25% ಕೊಡ್ರಿ, ಸಮಾನ ವೇತನ ಕೊಡ್ರಿ ಅಂತ ಹೇಳ್ಬಿಟ್ಟಲ್ಲ ನೌಕರರು ಎಲ್ಲ ಜಂಟಿ ಸಮಿತಿಯವರು ಕೊಟ್ಟದವರು. ಅದೇ ರೀತಿ ಈ KEB, HESCOM, BESCOM, KEBದವರು ಕೂಡ ಅವರು ಕೂಡ 30% ಕೊಡ್ರಿ ಅಂತೇಳಿ, 25% ಕೊಡ್ರಿ ಅಂತೇಳಿ ಡಿಮ್ಯಾಂಡ್ ಇಟ್ಟಿದ್ರು, ಜಾಸ್ತಿ ಮಾಡಿರಿ ಸಂಬಳ ಅಂತೇಳಿ. ಆಗ ನಾವು ಕೇಳಿದ್ದಕ್ಕೆ ಸರ್ಕಾರದವ್ರು ಏನು ಹೇಳಿದ್ರು ಅಂದ್ರೆ, ನಿಮ್ಮ ಸಂಸ್ಥಾಗಳು ಲಾಸ್ನ್ಯಾಗ ಅದಾವ, ಹಿಂಗಾಗಿ ನಿಮ್ಗೆ ಜಾಸ್ತಿ ಮಾಡುವಂಥ ಕೆಪಾಸಿಟಿ ಇಲ್ಲ, ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು 15% ರೆಸ್ಟ್ರಿಕ್ಷನ್ ಮಾಡಿದ್ರು. ಎಷ್ಟು ಲಾಸ್ ಇತ್ತು ಅಂದ್ರೆ ನಮ್ಮದು ಅಕ್ಯುಮುಲೇಟೆಡ್ ಲಾಸ್ ಎಲ್ಲ ನಾಲ್ಕು ಕಾರ್ಪೊರೇಷನ್ಸ್ಗಳು ನಮ್ಮ KSRTC, BMTC, NEKRTC, Kalyana Karnataka ಎಲ್ಲ ಸೇರಿ 5,500 ಕೋಟಿ ರೂಪಾಯಿ ಅಕ್ಯುಮುಲೇಟೆಡ್ ಲಾಸ್ ಇತ್ತು ಹಿಂದಿನಿಂದ ಎಲ್ಲ ಹಿಡಿದು ಟೋಟಲ್. ಆದ್ರೆ KEBದವ್ರದ್ದು 28,000 ಕೋಟಿ ರೂಪಾಯಿ ಲಾಸ್ ಇತ್ತು. ನಮ್ಮದು ಇದ್ದಿದ್ದು 5,500 ಕೋಟಿ ರೂಪಾಯಿ. ನಮಗೆ ಅವರು ವೇತನ ಪರಿಷ್ಕರಣೆ ಜಾಸ್ತಿ ಮಾಡಿದ್ದು 15%. KEBದವ್ರದ್ದು 28,000 ಕೋಟಿ ಇತ್ತು, ಅವ್ರದ್ದು ಲಾಸ್ನಾಗಿತ್ತು. ಆದ್ರೆ ಅವ್ರದ್ದು 20, 22%. ಆದ್ರೆ ನಮ್ದು 15, ಅವ್ರದ್ದು 22% ಮಾಡಿದ್ರು. ಯಾಕೆ ಮಾಡಿದ್ರು? ನಮ್ಗಿಂತ ಹೆಚ್ಚು ಲಾಸ್ ಅದ, ನಾವು ಕೇಳಿದ್ರೆ ಲಾಸ್ ಐತಿ ನಿಮ್ದು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ ಸರ್ಕಾರದವರು. ಬಟ್ KEBದವ್ರದ್ದು ನಮಗಿಂತ 4 ಪಟ್ಟು ಜಾಸ್ತಿ ಇದ್ದರು ಲಾಸ್ ಇದ್ದರು ಕೂಡ ಅವ್ರದ್ದು 22% ಮಾಡಿದ್ರು. ಇದಕ್ಕೆ ಕಾರಣ ಏನಂತಂದ್ರೆ ಅವರಲ್ಲಿ ಒಗ್ಗಟ್ಟೈತಿ, ನಮ್ಮಲ್ಲಿ ಇಲ್ಲ. ಅದು ಇತ್ತು ಅಂತಂದ್ರೆ ನಿಮ್ಮದು 30 ಅಲ್ಲ, 30 ಕೇಳಿದ್ರೆ 35% ಮಾಡ್ತಿದ್ರು. ಒಂದೇ ಕಾರಣಕ್ಕಾಗಿ ನಾವು ಒಗ್ಗಟ್ಟಿರಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಇವತ್ತು ನಾವು ಈ ಪರಿಸ್ಥಿತಿಯನ್ನು ಅನುಭವಿಸ್ತಾ ಇದ್ದೀವಿ ಹೊರತು ಬೇರೆ ಏನೂ ಕಾರಣ ಇಲ್ಲ. ತಪ್ಪು ನಮ್ಮದ, ಅದು ಅವ್ರದಲ್ಲ.
Correct sir.
ಅದಕ್ಕೆ ಎಲ್ಲರೂ ಒಂದು ಒಳ್ಳೆಯ ವೇದಿಕೆ ಆಗಿದೆ. ಇದಕ್ಕೆ ನಮ್ಮ ನಿವೃತ್ತ ನೌಕರರು ಮತ್ತು ನೌಕರರ ಮಹಾಮಂಡಳ ಕ್ಷೇಮಾಭಿವೃದ್ಧಿ ವತಿಯಿಂದ ನಾವು ಎಲ್ಲ ಸಂಪೂರ್ಣ ಸಹಕಾರದ ಇದೊಂದು ರೀತಿ ಒಳ್ಳೆಯ ಒಂದು ಬೆಳವಣಿಗೆ ಅಂತಲೇ ಹೇಳಬಹುದು.
ಪಾಪ.
ಇದ್ರ ಜೊತೆಗೆ ನಾನು ಇನ್ನೊಂದು ವಿಚಾರವನ್ನು ತಮಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇದು ನೀವೇನು ಹೋರಾಟ ಮಾಡ್ತಾ ಇದ್ದೀರಿ, ಇದು ಸಂಘಟನಾತ್ಮಕ ಹೋರಾಟ ಆಯ್ತು. ಆಯಿತು, ನೀವೆಲ್ಲ ಕೂಡಿರಿ, ಒಂದಾದ್ರಿ, ಸ್ಟ್ರೈಕ್ ಮಾಡೋಕೆ ನೋಟಿಸ್ ಕೊಟ್ರಿ, ಬಸ್ ಬಂದ್ ಮಾಡಿರಿ, ಹೈಕೋರ್ಟ್ನವ್ರು ಸ್ಟೇ ಕೊಟ್ಬಿಟ್ರೆ ಏನು ಮಾಡ್ತೀರಿ? ಅದನ್ನು ನಾವು ವಿಚಾರ ಮಾಡಬೇಕು. ಮೊನ್ನೆ ಹಂಗಾಯ್ತು, ಸ್ಟ್ರೈಕ್ ನೋಟಿಸ್ ಕೊಟ್ಟರು, ಎಲ್ಲ ಮಾಡಿದ್ರು, 2 ದಿವಸ ಬಂದ್ ಮಾಡಿದ್ರು. ಹೈಕೋರ್ಟ್ನವರು ಇಲ್ಲ, ಇದಕ್ಕೆ ಸ್ಟೇ ಕೊಟ್ಟಿದ್ದೀವಿ, ನೀವು ಮಾಡುವಂಗಿಲ್ಲ ಅಂತ ಹೇಳಿದ ತಕ್ಷಣ ಹಿಂದೆ ತಗೊಂಡ್ಬಿಟ್ರು. ಮತ್ತು ಈ ರೀತಿ ಆಗೋದಾತಂದ್ರೆ ನೀವು ಯಾರ ಎಲ್ಲ ಕೂಡಿ ಹೋರಾಟ ಮಾಡಿದ್ರು ಅಷ್ಟ, ನೀವು ಒಬ್ಬೊಬ್ಬರು ಹೋರಾಟ ಮಾಡಿದ್ರೆ ಅಷ್ಟ, ಹೈಕೋರ್ಟ್ನಾಗ ಸ್ಟೇ ಆದ್ರೆ ಏನು ಮಾಡ್ತೀರಿ ಅನ್ನೋದ್ರ ಬಗ್ಗೆನೂ ಕೂಡ ನಾವು ವಿಚಾರ ಮಾಡಬೇಕು.
ಚರ್ಚೆ.
ಅದಕ್ಕೆ ಬೇರೆ ದಾರಿ ಅದ, ಅದನ್ನು ನಾವು ಓಪನ್ ಆಗಿ ಈ ಸಭಾದೊಳಗೆ ಹೇಳಕ್ ಆಗೋದಿಲ್ಲ. ಅದನ್ನು ನಾನು ಮುಖಂಡರ ಜೊತೆ ಚರ್ಚೆ ಮಾಡ್ತೀನಿ.
ಎಸ್.
ಹೈಕೋರ್ಟ್ನವ್ರು ಸ್ಟೇ ಕೊಟ್ಟರೆ ಏನು ಮಾಡ್ಬೋದು, ಹೈಕೋರ್ಟ್ನಾಗ ಸ್ಟೇ ಕೊಡಲಾರ್ದಂಗೆ ಏನು ಮಾಡ್ಬೋದು, ಅದಕ್ಕೆ ಹೆಂಗೆ ಅನ್ನೋದು ನಾನು ನಿಮ್ಗೆ ಬೇರೆ ರೀತಿಯಿಂದ ನಾನು ವಿಚಾರಗಳನ್ನು ನಾಯಕರ ಜೊತೆ ಚರ್ಚೆ ಮಾಡ್ತೀನಿ, ಇಲ್ಲಿ ಬೇಡ. ನಿಮ್ಗೆ ಭಾಳಷ್ಟು ವಿಚಿತ್ರ ಅನಿಸ್ಬೋದು, ಆಶ್ಚರ್ಯ ಅನಿಸ್ಬೋದು. ನಮ್ಮ KSRTCದವರು, ನಮ್ಮ ಮ್ಯಾನೇಜ್ಮೆಂಟ್ದವರು ಕಾಯ್ದೆಗೆ ವಿರುದ್ಧವಾದಂಥ ಸರ್ಕ್ಯುಲರ್ಗಳನ್ನು ಮಾಡ್ತಾರೆ. ಕಾಯ್ದೆದೊಳಗೆ ಇರುವುದೇ ಬೇರೆ, ಇವರು ಸರ್ಕ್ಯುಲರ್ಗಳು ಕಾಯ್ದೆಗೆ ವಿರುದ್ಧ ಮಾಡ್ಕೋತಾರೆ. ಅಂದ್ರೆ KSRTCದ ಒಂದು ಕಾನೂನು ಬೇರೆ.
ಹೌದು ಸರ್.
ಅಂಗವಿಕಲರ ಕಾಯ್ದೆ ಅಂತ ಅದ ಒಂದು, ಡಿಸೇಬಲ್ಡ್ ಪರ್ಸನ್ಸ್ ಅಂತೇಳಿ ಕಾಯ್ದೆ ಅದ. ಯಾರಿಗೇ ಆಕ್ಸಿಡೆಂಟ್ ಆಗಿ ಏನಾರೇ ಆಗಿ ಕೈಕಾಲುಗಳು ಕಟ್ಟಾತು, ಏನೋ ಆತು, ಎಲ್ಲೇ ಆಗಲಿ ಅದು ಆತಂದ್ರೆ ಅವರಿಗೆ ಬೇರೆ ಅಲ್ಟರ್ನೇಟ್ ಜಾಬ್ ಕೊಡಬೇಕು ಅಂತದ. ಬಟ್ ನಮ್ಮವ್ರು ಮೊದಲು ಅದೊಂದು ಸರ್ಕ್ಯುಲರ್ ಮಾಡಿದ್ರು. ಏನಂತಂದ್ರೆ ಅವನು ಕಂಪಲ್ಸರಿ ರಿಟೈರ್ಮೆಂಟ್ ಮಾಡಿಬಿಡು, ಅವ್ನ ಮನೆಗೆ ಕಳಿಸ್ಬಿಡು.
ಖರೆ ಸರ್.
ಕಾಯ್ದೆ ಹೇಳ್ತದ, ಯಾವುದೇ ವ್ಯಕ್ತಿ ಅಂಗವಿಕಲನಾದ ವಿಕಲಚೇತನ ಆದಂತಂದ್ರೆ ಅವನನ್ನ ಕೆಲಸದಿಂದ ತೆಗೆಯುವಂಗಿಲ್ಲ. ಬಟ್ ಇವ್ರು ಸರ್ಕ್ಯುಲರ್ ಮಾಡಿದ್ರು. ಹೈಕೋರ್ಟ್ ತನಕ ಹೋಗಿ ಫೈಟ್ ಮಾಡಿ ಹೈಕೋರ್ಟ್ನಾಗ ಆರ್ಡರ್ ಆಯ್ತು. ಆರ್ಡರ್ ಆದ ಏನಾಗತ್ತ ಅದನ್ನ ಚೇಂಜ್ ಮಾಡ್ಕೊಂಡ್ಬಿಟ್ಟು ಪರ್ಯಾಯ ಹುದ್ದೆ ಅಂತ ಹೇಳ್ಬಿಟ್ಟು ಈಗ ಏನೋ ಒಂದು ಮಾಡ್ಕೊಂಡಿದ್ದಾರೆ. ಬಟ್ ಅದು ಕೂಡ ಸರಿಯಾಗಿ ನಡೀತಾ ಇಲ್ಲ. ಇದು ಒಂದನೇ ವಿಚಾರ. ಇನ್ನೊಂದು ನಮ್ದು ಮನವಿ ಏನಂತಂದ್ರೆ, ಬಹಳಷ್ಟು ಹೋರಾಟಗಳನ್ನ ನೀವು ಹಾಲಿ ವರ್ಕರ್ಸ್ಗಳು ಮಾಡಕ್ ಆಗೋದಿಲ್ಲ. ನೀವೇನ್ರೆ ಹೋರಾಟ ಮಾಡ್ತಾನಂದ್ರೆ ಡಿಸ್ಮಿಸ್ ಮಾಡ್ತಾರ ಅಥವಾ ಆಕ್ಷನ್ ತಗೋತಾರ, ಟ್ರಾನ್ಸ್ಫರ್ ಮಾಡ್ತಾರ, ಏನೇನೋ ಮಾಡ್ತಾರ. ಬಟ್ ನಮ್ಮನ್ನ ಏನು ಮಾಡಕ್ ಆಗೋದಿಲ್ಲ ರಿಟೈರ್ಡ್ ಎಂಪ್ಲಾಯೀಸ್ಗಳನ್ನ. ಅದಕ್ಕೆ ನಾ ಯಾಕೆ ಇದನ್ನ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ರಿಟೈರ್ಡ್ ಎಂಪ್ಲಾಯೀಸ್ಗಳು ಹೋರಾಟ ಮಾಡಿದ್ರು ಕೂಡ ಅದು ನಿಮ್ಮ ಸಲುವಾಗಿನ ನಾವು ಹೋರಾಟ ಮಾಡ್ತಾ ಇದೀವಿ. ಪೆನ್ಷನ್ ಸಲುವಾಗಿ ನಾ ಸಾಕಷ್ಟು ಹೋರಾಟ ಮಾಡಿದೆ. ಡೆಲ್ಲಿ ತನಕ ಹೋಗಿ ಪ್ರೈಮ್ ಮಿನಿಸ್ಟರ್ ಅವ್ರನ್ನು ಕೂಡ ಭೇಟಿಯಾಗಿ ಬಂದೆ. ಬಟ್ ಅದಕ್ಕೆ ನನಗೆ ಹಾಲಿ ವರ್ಕರ್ಸ್ಗಳಿಂದ ಸಪೋರ್ಟ್ ಸಿಗಲಿಲ್ಲ. ಪೆನ್ಷನ್ ಸಲುವಾಗಿ ಹೋರಾಟ ಮಾಡುವಾಗ ನಾವು KSRTC ಅಥವಾ ಮ್ಯಾನೇಜ್ಮೆಂಟ್ ವಿರುದ್ಧ ಹೋರಾಟ ಮಾಡುವಂಥದ್ದು ಏನೂ ಇರಲ್ಲ, ಸೆಂಟ್ರಲ್ ಗೌರ್ಮೆಂಟ್ ವಿರುದ್ಧ ಹೋರಾಟ ಮಾಡಬೇಕಾಗಿತ್ತು. ಅಲ್ಲೂ ಕೂಡ ನಾನು ಹಾಲಿ ಎಂಪ್ಲಾಯೀಸ್ಗಳನ್ನು ಕೇಳಿದೆ, ನೀವು ಇದಕ್ಕೆ ಕೈ ಜೋಡಿಸ್ರಿ, ಯಾಕಂದ್ರೆ ನಾಳೆ ರಿಟೈರ್ಡ್ ಆದಾಗ ನಿಮಗೂ ಇದು ಪೆನ್ಷನ್ ಬರೋದು, ಅದಕ್ಕೆ ನೀವು ಇದಕ್ಕೆ ಕೈ ಜೋಡಿಸಿದ್ದಾದ್ರೆ ಇದನ್ನ ನಾವು ತಗೊಂಡೇ.
ಕಾನೂನಿನಿಂದ ಪಡ್ಕೊಳ್ತಕ್ಕಂಥ ಸವಲತ್ತುಗಳನ್ನ ಸವಿಸ್ತಾರವಾಗಿ ಹೇಳಿದ್ದಾರೆ. ತುಂಬಾ ಸೂಕ್ಷ್ಮವಾಗಿ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿರೋದು, ಕಾನೂನನ್ನ ಬಳಸ್ಕೋಬೇಕು, ಸವಲತ್ತನ್ನ ಪಡ್ಕೋಬೇಕು. ಆದ್ರೆ ಸಮಯೋಚಿತವಾಗಿ ನಾವೇನಾದ್ರೂ ಅದನ್ನ ಹೆಜ್ಜೆ ಇಡ್ಲಿಲ್ಲ ಅಂತಂದ್ರೆ ನಮ್ಗೆ ಆ ಸವಲತ್ತುಗಳು ಸಿಗಲ್ಲ ಅಂತಕ್ಕಂಥ ಸೂಕ್ಷ್ಮವಾದ ವಿಚಾರವನ್ನು ಕೂಡ ಹೇಳಿದ್ದಾರೆ. ಆ ಒಂದು ನುರಿತ ಕಾನೂನು ತಜ್ಞರ ತಂಡದ ಜೊತೆಗೆ ನಮ್ಮೆಲ್ಲ ಹೋರಾಟಗಳು ಮತ್ತೆ ಆ ಒಂದು ಸವಲತ್ತುಗಳನ್ನ ಪಡ್ಕೊಳ್ಳೋ ನಿಟ್ಟಿನಲ್ಲಿ ನಮ್ಮ ಕೇಂದ್ರ ಸಮಿತಿ ಮುಂದೆ ಹೆಜ್ಜೆ ಇಡಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತಾ, ಮತ್ತೆ ಇನ್ನೊಂದು ಬೇಡಿಕೆನೂ ಕೂಡ ಇದೆ ನಮ್ಮ ನಿವೃತ್ತಿ ನೌಕರ ಸಂಘದವ್ರಿಗೆ. ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನೌಕರು ಕೂಡ ನಿವೃತ್ತಿ ಪಾಸನ್ನ ತಗೊಳ್ತಾರೆ. ಆದ್ರೆ ಅಧಿಕಾರಿಗಳಿಗೆ ಒಂದಷ್ಟು ವಿಶೇಷವಾದಂತಹ ಪಾಸ್ಗಳನ್ನ ಕೊಡ್ತಾರೆ, ಅವರು ವೈಫೈ ಬಸ್ ಅಲ್ಲಿ ಓಡಾಡ್ಬೋದು. ಆದ್ರೆ ನಮ್ಗಿಲ್ಲ, ನಾವು ದುಡಿಯೋ ಸಂದರ್ಭದಲ್ಲಿ ಎಲ್ಲರೂ ನೌಕರರೇ, ಅವರು ಬೇರೆ ನಮಗ್ ಬೇರೆ. ಮತ್ತೆ ನಾವು ಪಾವತಿ ಮಾಡ್ತಕ್ಕಂಥ ಹಣ ಅವರು 500 ಕೊಟ್ರೆ ನಾವು 500 ಕೊಟ್ಮೇಲೆ ಸರಿ ಸಮಾನ ಒಂದು ಸವಲತ್ತುಗಳನ್ನ ಕೊಡ್ಬೇಕು. ಈ ಭಿನ್ನವನ್ನ ದಯಮಾಡಿ ನಮ್ಮ ನಿವೃತ್ತ ನೌಕರ ಸಂಘದ ಮಹಾಮಂಡಲದವರು ಸರ್ಕಾರದ ಜೊತೆನೋ ಅಥವಾ ಅಧಿಕಾರಿಗಳ ಜೊತೆ ಮಾತಾಡಿ, ನಿವೃತ್ತಿ ಆದ ನಂತರ ಎಲ್ಲಾ ನೌಕರರು ನಿವೃತ್ತಿ ನೌಕರರೇ, ಅಲ್ಲಿ ಭಿನ್ನ ಭೇದ ಮಾಡೋದ್ ಬೇಡ, ಎಲ್ಲರಿಗೂ ನಿಗದಿತ ದರವನ್ನ ಪಾವತಿ ಮಾಡಿಸ್ಕೊಳ್ಳಿ. ಆದ್ರೆ ಎಲ್ಲರಿಗೂ ಸರಿ ಸಮಾನವಾದಂತ ಪಾಸ್ಗಳನ್ನ, ಸರಿ ಸಮಾನವಾದಂತ ಸೇವೆನ ಕೊಡ್ಸೋ ನಿಟ್ಟಿನಲ್ಲಿ ನೀವು ದಯಮಾಡಿ ಹೋರಾಟ ಮಾಡಿ, ನಿಮ್ಮೊಟ್ಟಿಗೆ ನಾವು ನಿಲ್ತೀವಿ ಅಂತಕ್ಕಂಥ ಒಂದು ಮನವಿಯನ್ನ ಮಾಡ್ತೇನೆ. ಹಾಗೇನೆ.